ಮನೆಯಲ್ಲಿ ಈ ಮೂರು ವಸ್ತುಗಳನ್ನ ಎಂದಿಗೂ ಖಾಲಿ ಬಿಡಬೇಡಿ. ಬಿಟ್ರೆ ದುರಾದೃಷ್ಟ ವಕ್ಕರಿಸಿ ಹಣದ ಕೊರತೆ ಕಾಡುತ್ತದೆ. ಮನೆಯ ವಿಚಾರಕ್ಕೆ ಬಂದಾಗ ವಾಸ್ತುಶಾಸ್ತ್ರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡಲಾಗುತ್ತದೆ. ಈ ಗ್ರಂಥವು ಮನೆಯನ್ನ ನಿರ್ಮಿಸುವ ಮತ್ತು ಅದಕ್ಕೆ ಸಂಬಂಧಿಸಿದ ಅನೇಕ ವಿಷಯಗಳನ್ನ ತಿಳಿಸುತ್ತದೆ. ವಾಸ್ತು ನಿಯಮಗಳನ್ನ ಅನುಸರಿಸಿ ಯಾವುದೇ ಕೆಲಸವನ್ನ ಮಾಡಿದರೆ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗುತ್ತದೆ ಮತ್ತು ಕುಟುಂಬವು ಸಮೃದ್ಧವಾಗುತ್ತದೆ ಎಂದು ಬಲವಾಗಿ ನಂಬಲಾಗಿದೆ. ಅದೇ ಸಮಯದಲ್ಲಿ ಅದನ್ನ ಉಲ್ಲಂಘಿಸಿದರೆ ಶ್ರೀಮಂತ ಮನೆಗಳು ಸಹ ಬಡವಾಗಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ ಎಂದು ನಂಬಲಾಗಿದೆ. ಈ ವಿಡಿಯೋದಲ್ಲಿ ನಾವು ಮೂರು ನಿರ್ದಿಷ್ಟ ವಸ್ತುಗಳ ಬಗ್ಗೆ ತಿಳಿಸಿಕೊಡಲಿದ್ದೇವೆ. ಮನೆಯಲ್ಲಿ ಇಡುವ ಈ ಮೂರು ವಸ್ತುಗಳನ್ನ ಅಪ್ಪಿ ತಪ್ಪಿಯೂ ಖಾಲಿ ಬಿಡಬಾರದು. ಈ ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಸ್ಕ್ರೀನ್ನ ಬಲಭಾಗದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡುವುದರ ಮೂಲಕ ನನ್ನ ಮುಂಬರುವ ಹೊಸ ವಿಡಿಯೋಗಳ ಫಾಸ್ಟ್ ನೋಟಿಫಿಕೇಶನ್ ಅನ್ನ ಪಡೆದುಕೊಳ್ಳಿ. ಮೊದಲನೆಯ ವಸ್ತು ಹೂಕುಂಡ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಇಟ್ಟಿರುವ ಹೂಕುಂಡಗಳನ್ನ ಖಾಲಿ ಇಡಬಾರದು. ಅಲ್ಲದೆ ಹೂಕುಂಡದಲ್ಲಿ ಇರಿಸಲಾದ ಹೂವುಗಳು ಒಣಗಿದರೆ ಅವುಗಳನ್ನ ತಕ್ಷಣ ಬದಲಾಯಿಸಬೇಕು. ತುಂಬಿದ ಹೂಕುಂಡಗಳು ಸಂಬಂಧಗಳಿಗೆ ಮಾಧುರ್ಯವನ್ನ ಸೇರಿಸುತ್ತವೆ. ಆದರೆ ಖಾಲಿ ಹೂಕುಂಡಗಳು ಜೀವನದಲ್ಲಿ ಚೈತನ್ಯದ ಕೊರತೆಯನ್ನ ಪ್ರತಿನಿಧಿಸುತ್ತದೆ. ಆದ್ದರಿಂದ ಖಾಲಿ ಬಿಡಬಾರದೆಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಎರಡನೆಯ ವಸ್ತು ಬಾತ್ರೂಮ್ ಬಕೆಟ್. ಮನೆಗಳಲ್ಲಿ ಸ್ನಾನ ಮಾಡಲು ಬಾತ್ರೂಮ್ನಲ್ಲಿ ಬಕೆಟ್ ಇಡುವುದು ಸಾಮಾನ್ಯ. ವಾಸ್ತುಶಾಸ್ತ್ರದ ಪ್ರಕಾರ ಬಕೆಟ್ ಯಾವಾಗಲೂ ನೀರಿನಿಂದ ತುಂಬಿರಬೇಕು. ತುಂಬಿದ ಬಕೆಟ್ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಬಕೆಟ್ ಖಾಲಿ ಇಟ್ಟರೆ ಕುಟುಂಬ ಆರ್ಥಿಕ ಸಮಸ್ಯೆ ಎದುರಿಸಬೇಕಾಗುತ್ತದೆ. ಅದೇ ಸಮಯದಲ್ಲಿ ಇತರ ಆರ್ಥಿಕ ಸಂಪನ್ಮೂಲಗಳು ಸಹ ನಿಧಾನಗೊಳ್ಳುತ್ತವೆ. ಮೂರನೆಯ ಹಾಗೂ ಕೊನೆಯ ವಸ್ತು ವಾಲೆಟ್ ಅಥವಾ ಪರ್ಸ್. ವಾಸ್ತುತಜ್ಞರ ಪ್ರಕಾರ ಯಾವುದೇ ವ್ಯಕ್ತಿ ತನ್ನ ಪರ್ಸ್ ಅನ್ನು ಖಾಲಿ ಇಡಬಾರದು. ಹಾಗೆ ಮಾಡುವುದನ್ನ ಅಶುಭವೆಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಬಳಿ ಹೆಚ್ಚು ನಗದು ಇಲ್ಲದಿದ್ದರೂ ನೀವು ಖಂಡಿತವಾಗಿಯೂ ಪರ್ಸ್ನಲ್ಲಿ ಸ್ವಲ್ಪ ಹಣವನ್ನ ಇಟ್ಟುಕೊಳ್ಳಲೇಬೇಕು. ತುಂಬಿದ ಪರ್ಸ್ ಸಂಪತ್ತನ್ನ ಆಕರ್ಷಿಸುತ್ತದೆ, ಆದರೆ ಖಾಲಿ ಪರ್ಸ್ ಬಡತನವನ್ನ ಆಕರ್ಷಿಸುತ್ತದೆ. ಆದ್ದರಿಂದ ಇದನ್ನ ತಪ್ಪಿಸಬೇಕು ಎಂದು ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದೆ ಅನ್ಕೊಂತೀನಿ. ಧನ್ಯವಾದ.